ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಗಣಿತ ಶಿಕ್ಷಕರಾದ ಈರಣ್ಣ ನಿಂಗ್ನೂರ್. ಸೊ ಎಲ್ಲ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಳ್ಳುವಂತ ಟಾಪಿಕ್ಸ್ ಏನಂದ್ರ ಅಪವರ್ತನಗಳು ಮತ್ತು ಅಪವರ್ತಗಳು. ಎಲ್ಲರೂ ಅಪವರ್ತನಗಳು ಯಾವಕ್ಕಂತಾರ, ಅಪವರ್ತಗಳು ಯಾವಕ್ಕಂತಾರ ಅನ್ನೋದನ್ನ ತುಂಬಾ ಕನ್ಫ್ಯೂಷನ್ ಮಾಡ್ಕೊಳ್ತಾರ. ಸೊ ನಾನ್ ನೋಡ್ದಂಗ ಕೆಲವು ಜನ ಅಪವರ್ತಗಳು ಮತ್ತು ಅಪವರ್ತನಗಳಿಗೂ ಇನ್ನೂ ಡಿಫ್ರೆನ್ಸ್ ಏನಿದೆ ಅನ್ನೋದೇ ಗೊತ್ತಿಲ್ಲ. ಸೊ ಅವ್ರೇನು ಸಾಮಾನ್ಯವಾಗಿ ಅಪವರ್ತನ ಅಪವರ್ತ ಎರಡು ಒಂದೇ ತರ ಅಂತ ಕನ್ಸಿಡರ್ ಮಾಡ್ತಾರ. ಸೊ ನಾವ ಇವತ್ತಿನ ಕ್ಲಾಸಿನಲ್ಲಿ, ಈ ಕ್ಲಾಸಿನಲ್ಲಿ ಏನ್ ಮಾಡೋಣ, ಅಪವರ್ತನಗಳು ಅಂದ್ರೆ ಏನು, ಸೊ ಅಪವರ್ತನಗಳನ್ನ ಯಾವ ತರ ಬರಿಬೇಕು, ಹಾಗೆ ಅಪವರ್ತಗಳು ಅಂದ್ರೆ ಏನು, ಆ ಅಪವರ್ತಗಳನ್ನ ಯಾವ ತರ ಬರಿಬೇಕು ಅನ್ನೋದನ್ನ ಈ ಕ್ಲಾಸಿನಲ್ಲಿ ನೋಡೋಣ. ಓಕೆ, ಸೊ ಮೊದಲನೇದಾಗಿ ಅಪವರ್ತನಗಳು ಮತ್ತು ಅಪವರ್ತಗಳು ನಾವು ಕಲಿಬೇಕಾದ್ರೆ ನಮ್ಗೆ ಏನ್ ಗೊತ್ತಿರ್ಬೇಕು? ಸೊ ಇವು ಮಗ್ಗಿ ಗೊತ್ತಿರ್ಬೇಕು ನಮ್ಗೆ. ಓಕೆ, ಸೊ ಮಿನಿಮಮ್ ನಮ್ಗ ಮಗ್ಗಿ ಗೊತ್ತಿದ್ರ ಮಾತ್ರ ಸೊ ನಾವು ಅಪವರ್ತನಗಳನ್ನು ಮತ್ತೆ ಅಪವರ್ತಗಳನ್ನ ಬರೆಯೋಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಈ ಅಪವರ್ತನಗಳು ಮತ್ತು ಅಪವರ್ತಗಳು ನಮಗೆ ಸರಿಯಾಗಿ ಬರೆಯೋಕೆ ಆಗೋದಿಲ್ಲ. ಸೊ ನಾವು ಈಗ ಏನ್ ಮಾಡೋಣ, ತುಂಬಾ ಬೇಸಿಕ್ ಕ್ವಶನ್ಸ್ ದಿಂದ ಸ್ಟಾರ್ಟ್ ಮಾಡೋಣ. ಸೊ ಅಪವರ್ತನಗಳನ್ನ ಯಾವ ತರ ಬರೀಬೇಕು ಅನ್ನೋದನ್ನ, ಸೊ ಅದಾದ್ಮೇಲೆ ಏನ್ ಮಾಡೋಣ, ಅಪವರ್ತಗಳನ್ನ ಯಾವ ತರ ಬರೀಬೇಕು ಅನ್ನೋದನ್ನ ನೋಡೋಣ. ಓಕೆ, ಸೊ ಈಗ ಮೊದಲನೇದಾಗಿ ನಾವು ಏನ್ ಮಾಡೋಣ, ಅಪವರ್ತನಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅಪವರ್ತನಗಳು. ಓಕೆ, ಅಪವರ್ತನಗಳು. ಓಕೆ ಓಕೆ, ಅಪವರ್ತನಗಳು ಅಂದ್ರೆ ಏನಂದ್ರ, ಈಗ ಒಂದು ಸಂಖ್ಯೆಯನ್ನ ಕೊಟ್ಟಿರ್ತಾರ. ಓಕೆ, ಸೊ ಆ ಕೊಟ್ಟಂತ ಸಂಖ್ಯೆಗೆ ನಾವು ಎಷ್ಟು ಸಂಖ್ಯೆಗಳಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಕೊಟ್ಟಂತ ಸಂಖ್ಯೆಯನ್ನ ಅಥವಾ ದತ್ತ ಸಂಖ್ಯೆಗಳನ್ನು ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳು. ಓಕೆ, ಈಗ ಕೊಟ್ಟಂತ ಸಂಖ್ಯೆಗಳನ್ನ ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳು ಏನಿರ್ತಾವಲ್ಲ ಅವುಗಳಿಗೆ ಅಪವರ್ತನಗಳು ಅಂತಾರ. ಓಕೆ, ಸೊ ಈಗ ನೋಡಿ, ಅಪವರ್ತನಗಳಂದ್ರೆ ಏನ? ಕೊಟ್ಟಂತ ಅಥವಾ ದತ್ತ ಸಂಖ್ಯೆಗಳನ್ನು ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳು ಅಂತದ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಈಗ ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಈಗ 4 ಅದ. ಈ 4ನ್ನ ಭಾಗಿಸಲ್ಪಡುವ ಸಂಖ್ಯೆಗಳು ಯಾವ, ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳು ಯಾವ ಅಂದ್ರೆ ನಾವ್ ಏನ್ ಮಾಡ್ತೀವಿ? ಈಗ ನೋಡಿ, 4 ಒಂದನ್ ಮಗ್ಗಿಯಲ್ಲಿ ಬರುತ್ತೆ, ಹೌದು. ಸೊ ಅಂದ್ರೆ 1 4 4 ನಾವು ಸಂಪೂರ್ಣವಾಗಿ ಭಾಗ ಮಾಡ್ಬೋದು, ಹೌದು. ಇಲ್ಲಿ ನೋಡಿ 4 ಇದದ. ಸೊ 4 ಒಂದನ್ ಮಗ್ಗಿಯೊಳಗೆ ಬರುತ್ತೆ, ಹೌದು. 1 4 4. ಓಕೆ, 4ರಲ್ಲಿ 4 ಕಳೆದ್ರೆ 0, ಶೇಷ 0 ಬಂತಂದ್ರೆ ಏನದ? ಸಂಪೂರ್ಣವಾಗಿ ಭಾಗ ಆಗುತ್ತೆ ಅಂದಂಗ, ಹೌದು. ಸೊ ಅದೇ ರೀತಿ 4 ಎರಡನ್ ಮಗ್ಗಿಯಲ್ಲಿ ಬರುತ್ತೆ ನೋಡ್ರಿ. ಸೊ 2 ಎರಡ್ಲೆ 4, 4 ಎರಡನ್ ಮಗ್ಗಿಯಲ್ಲಿ ಬರುತ್ತೆ, ಹೌದು. ಸೊ 2. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, 4 ಎರಡರಿಂದ ಸಂಪೂರ್ಣವಾಗಿ ಭಾಗ ಆಗುತ್ತೆ ಇಲ್ಲ ನೋಡ್ರಿ, 2 ಎರಡ್ಲೆ 4. ಓಕೆ, ಸೊ 4ರಲ್ಲಿ 4 ಆದ್ರೆ 0, ಶೇಷ 0 ಬಂದ್ರೆ ಏನಿದು ಸಂಪೂರ್ಣವಾಗಿ ಭಾಗವಾಗುತ್ತದೆ. ಅದೇ ರೀತಿ ನಾವು ನೆಕ್ಸ್ಟ್ ಈಗ ಏನ್ ಮಾಡ್ತೀವಿ, ಆಕ್ಚುಲಿ 3ನ್ನ ಚೆಕ್ ಮಾಡ್ತೀವಿ. 3ರಲ್ಲಿ 4 ಬರುತ್ತೆ, 3ರ ಮಗ್ಗಿಯಲ್ಲಿ 4 ಬರುತ್ತಾ? ಬರೋದಿಲ್ಲ. ಆದ್ರೂ ಒಂದ್ಸಲ ಚೆಕ್ ಮಾಡಿ ನೋಡಿ. ಓಕೆ, ನಿಮ್ ಕನ್ಫ್ಯೂಷನ್ಸ್ ಇದ್ರೆ ಆದ್ರೂ ಒಂದ್ಸಲ ಟ್ರೈ ಮಾಡೋಣ. ಓಕೆ, ಸೊ 4 4ನ್ನ 3ರಿಂದ ಭಾಗಾಕಾರ ಮಾಡೋಣ. 3ರಿಂದ ಭಾಗಾಕಾರ ಮಾಡಿದ್ರೆ ಏನಾಗುತ್ತೆ? 3 1 3. ಸೊ 4ರಲ್ಲಿ 3 ಕಳೆದ್ರೆ ಎಷ್ಟು? 1. ಸೊ ಶೇಷ 0 ಬಿಟ್ಟು ಬೇರೆ ಯಾವ್ದಾದ್ರು ಸಂಖ್ಯೆ ಬಂದ್ರೆ ಅದರ ಅರ್ಥ ಏನು? ಆ ಕೊಟ್ಟಂತ ಸಂಖ್ಯೆಯು ಈ 3ರಿಂದ ಸಂಪೂರ್ಣವಾಗಿ ಭಾಗ ಆಗಿಲ್ಲ ಅಂದರ್ಥ. ಸೊ ಅವಾಗ ಕೊಟ್ಟಂತ ಸಂಖ್ಯೆಯು ಸಂಪೂರ್ಣವಾಗಿ ಭಾಗ ಆಗಿದೆ ಅನ್ನೋದನ್ನ ನಮ್ಗೆ ಅರ್ಥ ಆಗ್ಬೇಕಾದ್ರೆ ಏನಾಗ್ಬೇಕು? ನಮ್ಗ ಭಾಗಿಸಿದಾಗ ಶೇಷ 0 ಬರ್ಬೇಕು, ಹೌದು. ಸೊ 0 ಬಂದಿಲ್ಲ ಅಂದ್ರೆ ಈ ಕೊಟ್ಟಂತ ಸಂಖ್ಯೆ ಏನಾಗಿಲ್ಲ, ಸಂಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಸೊ ಇದು ಸಂಪೂರ್ಣವಾಗಿ ಭಾಗ ಹೋಗಿಲ್ಲ ಅಂದ್ರ ಇಲ್ಲಿ 1 ಬಂತಂದ್ರೆ ಇದ 3 ಅಪವರ್ತನ ಆಗೋದಿಲ್ಲ. ಅದು ಅಪವರ್ತನ ಆಗ್ಬೇಕಂದ್ರೆ ಏನು? ಆ ಸಂಖ್ಯೆಯಿಂದ ಈ ದತ್ತ ಸಂಖ್ಯೆ ಸಂಪೂರ್ಣವಾಗಿ ಭಾಗ ಆಗ್ಬೇಕು. ಸೊ ಅದರಿಂದ ನೆಕ್ಸ್ಟ್ ಸಂಖ್ಯೆ ಯಾವ್ದದ? ನೆಕ್ಸ್ಟ್ ಸಂಖ್ಯೆ 4 ಅದ. ಸೊ 4 4ರಿಂದ ಭಾಗ ಆಗೇ ಆಗತ್ತ. 4 ಅಂದ್ರೆ 4, 4ರಲ್ಲಿ 4 ಆದ್ರೆ 0. ಸೊ ಇವೇನ್ 1 2 4 ಇವು ಸಂಖ್ಯೆಗಳು ಬಂದಾವಲ್ಲ ಇಲ್ಲಿ, ಈ 1 2 4 ಈ ಸಂಖ್ಯೆಗಳನ್ನ ಏನಂತಾರಂದ್ರ ಇಲ್ಲಿ ನೋಡಿ, 1 1ರಿಂದ 4 ಸಂಪೂರ್ಣವಾಗಿ ಭಾಗ ಆಗುತ್ತೆ, ಹೌದು. 2ರಿಂದನೂ 4 ಸಂಪೂರ್ಣವಾಗಿ ಭಾಗ ಆಗುತ್ತದೆ, ಹೌದು. ಅದೇ ರೀತಿ 4 ಇದು ಕೂಡ 4 ಕೂಡ 4ರಿಂದ ಸಂಪೂರ್ಣವಾಗಿ ಭಾಗ ಆಗುತ್ತೆ, ಹೌದು. ಸೊ ಈ ತರ ಮಾಡಿದ್ರೆ ಏನ್ ನಮ್ಗೆ ಅರ್ಥ ಆಗತ್ತಂದ್ರ, ಈ ಕೊಟ್ಟಂತ ಸಂಖ್ಯೆ ಯಾವ ಯಾವ ಸಂಖ್ಯೆಗಳಿಂದ ಸಂಪೂರ್ಣವಾಗಿ ಭಾಗವಾಗುತ್ತದೆಯೋ ಆ ಸಂಖ್ಯೆಗಳನ್ನ ಏನಂತಾರಂದ್ರ ಆ ಸಂಖ್ಯೆ ಅಪವರ್ತನಗಳು. ಈಗ 4 1 2 4ರಿಂದ ಸಂಪೂರ್ಣವಾಗಿ ಭಾಗವಾಗುತ್ತದೆ ಅಂದ್ರ ಈ 1 2 4 ಇವೇನದಲ್ಲ, ಇವು ನಾಲ್ಕರ ಅಪವರ್ತನಗಳು ಅಂತಾರೆ. ಇವಕ್ಕೆ ಏನಂತಾರೋ? ನಾಲ್ಕರ ಅಪವರ್ತನಗಳು. ಓಕೆ, ಸೊ ನಾವು ಈ ರೀತಿ ಅಪವರ್ತನಗಳನ್ನ ಕಂಡುಹಿಡಿಬಹುದು. ಓಕೆ, ನಾವು ಇನ್ನೂ ಹಲವಾರು ರೀತಿಯ ಉದಾಹರಣೆಗಳೊಂದಿಗೆ ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಸೊ ಇದು ಸಿಂಪಲ್ ಆಗಿ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಯಾಕಂದ್ರೆ ಇಲ್ಲಿ ನೋಡಿ, 4 ಹೋದ, 4 ಒಂದನ್ ಮಗ್ಗಿಯಲ್ಲಿ ಬರುತ್ತೆ, ಹೌದು. ನೆಕ್ಸ್ಟ್ ಎರಡನ್ ಮಗ್ಗಿಯಲ್ಲಿ ಬರುತ್ತೆ, ಹೌದು. ನೆಕ್ಸ್ಟ್ 3 ಏನಕ್ಕೆ ಬಂದಿಲ್ಲ ಅಂದ್ರೆ 4 ಮೂರನ್ ಮಗ್ಗಿಯಲ್ಲಿ ಬಂದಿಲ್ಲ ಅಂದ್ರೆ, ಯಾಕಂದ್ರೆ 4 ಮೂರರಿಂದ ಸಂಪೂರ್ಣವಾಗಿ ಭಾಗ ಆಗೋದಿಲ್ಲ. ಅದೇ ರೀತಿ ನಾಲ್ಕನ್ ಮಗ್ಗಿಯಲ್ಲಿ 4 ಇದ್ದೇ ಇರುತ್ತೆ, ಹೌದು. ಸೊ 4 ಒಂದ್ಲೆ 4. ಸೊ ಇಲ್ಲಿ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ ಅವು ಯಾವ ಸಂಖ್ಯೆಗಳಲ್ಲಿ ನಾವು ಅಪವರ್ತನಗಳನ್ನ ಕಂಡುಹಿಡಿಯುವಾಗ ಇನ್ನೊಂದ್ ಏನ್ ಮಾಡ್ಬೇಕಂದ್ರ ಚಿಕ್ಕ ಸಂಖ್ಯೆಯಿಂದನೇ ನೋಡ್ತಾ ಹೋಗ್ಬೇಕು. ಈಗ ಒಂದರಿಂದ ಸ್ಟಾರ್ಟ್ ಮಾಡ್ಬೇಕು, ಯಾವುದೇ ಸಂಖ್ಯೆ ಕೊಡ್ಲಿ. ಓಕೆ, ಸೊ ಒಂದರಿಂದ ಸ್ಟಾರ್ಟ್ ಮಾಡ್ಬೇಕು. ಒಂದರಿಂದ ಸ್ಟಾರ್ಟ್ ಮಾಡಿ 1 2, ನೆಕ್ಸ್ಟ್ ಸಮಸಂಖ್ಯೆಗಳು ಯಾವುದೇ ಇದ್ರು ಎರಡರಿಂದ ಭಾಗ ಆಗೇ ಆಗ್ತಾವ. ಓಕೆ, ಸೊ ಅವು ಬೆಸ ಸಂಖ್ಯೆಗಳಿದ್ರ ಎರಡರಿಂದ ಭಾಗ ಆಗೋದಿಲ್ಲ. ಸೊ ನಾವು ಅದೇ ರೀತಿ ನೋಡ್ತಾ ಹೋಗ್ಬೇಕು, ಚಿಕ್ಕ ಸಂಖ್ಯೆಯಿಂದ ನೋಡ್ತಾ ನೋಡ್ತಾ ಯಾವ ಅಪವರ್ತನಗಳು ಬರ್ತಾವ ಅನ್ನೋದನ್ನ ಕಂಡು ಹಿಡಿತಾ ಹೋಗ್ಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಅನ್ನ ತೆಗೆದುಕೊಳ್ಳೋಣ. ಓಕೆ, ಸೊ ಈಗ ನೋಡಿ, ಈಗ ನೆಕ್ಸ್ಟ್ ಎಕ್ಸಾಂಪಲ್ ಏನ್ ತಗೊಳ್ಳೋಣ ಅಂದ್ರ ಈಗ ನೆಕ್ಸ್ಟ್ 12 ತೆಗೆದುಕೊಳ್ಳೋಣ. ಓಕೆ, ಈ 12 ಸಂಖ್ಯೆದ ನಾವು ಈಗ ಏನ್ ಮಾಡ್ಬೇಕು, ಈ ಸಂಖ್ಯೆಗೆ ಅಪವರ್ತನಗಳನ್ನ ಕಂಡುಹಿಡಿಬೇಕು. ಓಕೆ, ಸೊ ಅಪವರ್ತನಗಳನ್ನ ಕಂಡುಹಿಡಿದಾಗ ಯಾವ ಅಪವರ್ತನಗಳು ಬರ್ತಾವ ಅನ್ನೋದನ್ನ ನೋಡೋಣ. ಓಕೆ, ಸೊ ಈಗ ನೋಡಿ, ಈ 12 ಅದಲ್ಲ, 12 ಅಪವರ್ತನಗಳನ್ನ ಕಂಡು ಹಿಡಿಬೇಕಾದ್ರೆ ನಾವ್ ಏನ್ ಮಾಡ್ಬೇಕು, 12 ಯಾವ ಯಾವ ಅಂಕಿ ಅಥವಾ ಯಾವ ಸಂಖ್ಯೆಗಳಿಂದ ಭಾಗ ಹೋಗುತ್ತೆ ಅನ್ನೋದನ್ನ ನೋಡ್ತಾ ಹೋಗ್ಬೇಕು ಅನ್ನೋದನ್ನ ನಿಮಗೆ ಮೊದಲನೇ ಪ್ರಶ್ನೆಯಲ್ಲಿ ಈಗಾಗಲೇ ಹೇಳಿದ್ದೇನೆ. ಓಕೆ, ಸೊ ಈಗ ನೋಡಿ ಇಲ್ಲಿ 12 ಅದ. 12 ನಮ್ಗೆ ಗೊತ್ತಿರೋ ಪ್ರಕಾರ ಯಾವುದೇ ಸಂಖ್ಯೆ ಇರಲಿ ಎಲ್ಲಾ ಸಂಖ್ಯೆಗಳಿಗೆ ಒಂದು ಅಪವರ್ತನ ಇದ್ದೇ ಇರುತ್ತೆ. ಯಾಕಂದ್ರೆ ಒಂದರಿಂದ ಎಲ್ಲಾ ಸಂಖ್ಯೆಗಳು ಭಾಗ ಹೋಗೇ ಹೋಗ್ತಾವ. ಅದು 30,000 ಇದ್ರ ಒಂದು 30,000 ಸಾವಿರದ್ಲೆ 30,000, ಒಂದ್ ಹತ್ಲೆ ಹತ್ತು, 25 ಇದ್ರೆ ಒಂದ್ ಇಪ್ಪತ್ತೈದ್ಲೆ 25. ಅಂದ್ರೆ ನಮ್ಗೆ ಏನ್ ಅರ್ಥ ಆಗತ್ತ, ಈ ಒಂದ್ ಅನ್ನೋದು ಎಲ್ಲಾ ಸಂಖ್ಯೆಗಳಿಗೆ ಅಪವರ್ತನ ಇದ್ದೇ ಇರುತ್ತ. ಓಕೆ, ನೆಕ್ಸ್ಟ್ ಈಗ ಎರಡರಿಂದ 12 ಭಾಗ ಹೋಗುತ್ತಾ ಹೌದು. ಯಾಕಂದ್ರೆ ಎರಡು ಆರ್ಲೆ 12. ಇಲ್ಲಿ ನೋಡಿ 12 ಅದ. ಈಗ ಎರಡರಿಂದ ಭಾಗಾಕಾರ ಮಾಡೋಣ. ಎರಡು ಆರ್ಲೆ ಎರಡು ಆರ್ಲೆ 12 ಅಂದ್ರ ಈಗ ಶೇಷ ಎಷ್ಟು ಬರುತ್ತೆ, ಶೇಷ 0 ಬಂತಂದ್ರ ಶೇಷ ಇದು ಕೊಟ್ಟಂತ ಸಂಖ್ಯೆ ಎರಡರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ ಅನ್ನೋದನ್ನ ನಮ್ಗೆ ಅರ್ಥ ಆಗುತ್ತೆ. ಸೊ 2. ನೆಕ್ಸ್ಟ್ ಮೂರನ್ ಬಗ್ಗೆ 12 ಅದ ನೋಡ್ರಿ, ಮೂರ್ ಒಂದ್ ಮೂರು, ಮೂರ್ ಎರಡ್ ಆರು, ಮೂರ್ ಮೂರು ಒಂಬತ್ತು, ಮೂರ್ ನಾಲ್ಕಲೆ 12 ಬರುತ್ತ. ಸೊ 3 12ಕ್ಕೆ ಅಪವರ್ತನ ಆಗೇ ಆಗುತ್ತೆ, ಹೌದು. ಸೊ 4 ನೋಡಿ, 4 ಒಂದ್ 4, 4 2 8.
ನಾಲ್ಕು ಒಂದ್ ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರ್ಲೆ 12 ಬರುತ್ತೆ, ಹೌದು. ಸೊ 4ರಿಂದ 12 ಭಾಗ ಹೋಗುತ್ತಂದ್ರ, ಸಂಪೂರ್ಣವಾಗಿ ಭಾಗ ಹೋಗುತ್ತಂದ್ರ, ನಾಲ್ಕನ್ ಮಗ್ಗಿಯಲ್ಲಿ 12 ಬರುತ್ತಂದ್ರ, ಸೊ ನಮ್ಗೆ ಏನ್ ಅರ್ಥ ಆಗುತ್ತೆ? 4 ಕೂಡ 12ರ ಅಪವರ್ತನ, ಹೌದು. ಅದೇ ರೀತಿ ಈಗ 5 ನೋಡಿ, ನೆಕ್ಸ್ಟ್ ಯಾವ ಸಂಖ್ಯೆ? ಈಗ ನೆಕ್ಸ್ಟ್ ನಾವು ಯಾವ ಸಂಖ್ಯೆಯನ್ನು ಚೆಕ್ ಮಾಡ್ಬೇಕು? ನೆಕ್ಸ್ಟ್ ಐದನ್ನ ಚೆಕ್ ಮಾಡ್ಬೇಕು. ಯಾವುದೇ ಸಮಸಂಖ್ಯೆಯು ಯಾವುದೇ ಬೆಸ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಆದ್ರೂ ನಿಮ್ಗೆ ಅರ್ಥ ಮಾಡಿಸೋ ಸಲುವಾಗಿ ನಾ ಈಗ ಏನ್ ಮಾಡ್ತೀನಿ, 12ನ್ನ 5ರಿಂದ ಭಾಗಾಕಾರ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, 12ನ್ನ 5ರಿಂದ ಭಾಗಿಸಿದಾಗ ಈಗ ನೋಡಿ, 5 ಐದ್ ಎರಡ್ಲೆ 10. ಸೊ ಶೇಷ ಎಷ್ಟು ಬರುತ್ತಾ? ಶೇಷ 2 ಬಂದ್ರೆ ನಮ್ಗೆ ಏನ್ ಅರ್ಥ ಆಗುತ್ತಾ? ಇದು 5ರಿಂದ ಸಂಪೂರ್ಣವಾಗಿ ಭಾಗ ಹೋಗಿಲ್ಲ. ಸಂಪೂರ್ಣವಾಗಿ ಭಾಗ ಹೋಗ್ಬೇಕಾದ್ರೆ ಏನಾಗ್ಬೇಕಾಗಿತ್ತು? ಇಲ್ಲಿ ಶೇಷ ಸಂಪೂರ್ಣವಾಗಿ ಭಾಗ ಹೋಗಿದೆ ಅನ್ನೋದನ್ನ ನಮ್ಗೆ ಅರ್ಥ ಆಗ್ಬೇಕಾಗಿದ್ರೆ, ಗೊತ್ತಾಗ್ಬೇಕಂದ್ರೆ ಇಲ್ಲಿ ಶೇಷ 0 ಬರ್ಬೇಕಾಗಿತ್ತು. 0 ಬಂದಾಗ ಮಾತ್ರ ನಮ್ಗೆ ಏನ್ ಗೊತ್ತಾಗತ್ತ? ಇದು ಸಂಪೂರ್ಣವಾಗಿ ಭಾಗವಾಗಿದೆ, ಹೋಗಿದೆ. ಸೊ ಈಗೇನ ಇದು 5ರಿಂದ ಸಂಪೂರ್ಣವಾಗಿ ಭಾಗ ಹೋಗುವುದಿಲ್ಲ. ಸೊ ಆದ್ದರಿಂದ 5 ಏನಾಗೋದಿಲ್ಲ, 12ಕ್ಕೆ ಅಪವರ್ತನ ಆಗೋದಿಲ್ಲ. ನೆಕ್ಸ್ಟ್ ಯಾವ ಸಂಖ್ಯೆ ಅದ? 6 ಅದ. ಸೊ 6 6 6 ಎರಡ್ಲೆ 12 ಬರುತ್ತೆ. ಸೊ ಆರನ್ ಮಗ್ಗಿ ಒಳಗ 12 ಬರುತ್ತೆ. ಸೊ 6 ಕೂಡ 12ರ ಅಪವರ್ತನ. ಅದೇ ರೀತಿ 7 ನೋಡಿ, 7 ಬೆಸ ಸಂಖ್ಯೆ. ನಾ ಆವಾಗ್ಲೇ ಹೇಳಿದ್ದೇನೆ, ಯಾವ ಸಮಸಂಖ್ಯೆಯು ಕೂಡ ಯಾವುದೇ ಬೆಸ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗ ಹೋಗುವುದಿಲ್ಲ. ಓಕೆ, ಸೊ ನೆಕ್ಸ್ಟ್ 8 ಬರುತ್ತೆ. 8 ಕೂಡ 8 ಎರಡ್ಲೆ 16, 8 ಒಂದ್ಲೆ 8 ಆಗುತ್ತೆ. ಅಂದ್ರೆ 8ನ ಮಗ್ಗಿ ಒಳಗ 12 ಬರೋದಿಲ್ಲ. ನೆಕ್ಸ್ಟ್ 9 ಬರೋದಿಲ್ಲ. ನೆಕ್ಸ್ಟ್ ಅದೇ ರೀತಿ 10 ಬರೋದಿಲ್ಲ. ನೆಕ್ಸ್ಟ್ 11 ಬರೋದಿಲ್ಲ. ಅದು ಬಿಟ್ರೆ ನೆಕ್ಸ್ಟ್ ಯಾವ ಮಗ್ಗಿ ಒಳಗ 12 ಬರುತ್ತೆ ಅಂದ್ರೆ ನೆಕ್ಸ್ಟ್ ಡೈರೆಕ್ಟ್ ಆಗಿ ನಮ್ಗ 12ರೊಳಗ 12ನೇ ಮಗ್ಗಿ ಒಳಗ 12 ಬರುತ್ತೆ. 12 ಒಂದ್ಲೆ 12. ಸೊ ಇಷ್ಟ ಅಂಕಿ ಅಥವಾ ಇಷ್ಟು ಸಂಖ್ಯೆಗಳು ಬಿಟ್ರ 12 ಯಾವ ಮಗ್ಗಿಯೊಳಗೂ ಬರೋದಿಲ್ಲ ಮತ್ತು ಯಾವುದೇ ಸಂಖ್ಯೆ ಅಥವಾ ಅಂಕಿಯಿಂದ 12 ಸಂಪೂರ್ಣವಾಗಿ ಭಾಗ ಆಗೋದಿಲ್ಲ. ಸೊ ಇವೇನ್ 1 2 3 4 6 12 ಇವೇನ್ ಅದಾವಲ್ಲ, ಇವಕ್ಕ 12ರ ಅಪವರ್ತನಗಳು ಅಂತಾರೆ. ಏನಂತಾರ? 12ರ ಅಪವರ್ತನಗಳು. ಓಕೆ, ಸೊ ಈ ರೀತಿ ನಾವು ಅಪವರ್ತನಗಳನ್ನು ಕಂಡುಹಿಡಿಬಹುದು. ಓಕೆ, ಸೊ ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಕ್ವಶನ್ ಟ್ರೈ ಮಾಡೋಣ. ಸೊ ನೀವು ನನ್ನ ಜೊತೆಗೆ ಟ್ರೈ ಮಾಡಿ. ಓಕೆ, ಸೊ ಈಗ ಫಾರ್ ಎಕ್ಸಾಂಪಲ್ ನಾ ಏನ್ ತಗೊಳ್ತೀನಿ, ನೆಕ್ಸ್ಟ್ 25 ತಗೊಳ್ತೀನಿ. ಓಕೆ, ಸೊ 25 ನೋಡಿ, ಒಂದು ಎಲ್ಲಾ ಸಂಖ್ಯೆಗಳಿಗೆ ಒಂದು ಅಪವರ್ತನ ಇದ್ದೇ ಇರುತ್ತೆ, ಹೌದು. ಸೊ ಒಂದು ಎಲ್ಲಾ ಸಂಖ್ಯೆಗಳಿಗೆ ಅಪವರ್ತನ ಇದ್ದೇ ಇರುತ್ತದೆ. ಸೊ ಒಂದು. ನೆಕ್ಸ್ಟ್ ಇದು ಬೆಸ ಸಂಖ್ಯೆ ಅದ. ಬೆಸ ಸಂಖ್ಯೆ ಇದ್ರೆ ಸಮಸಂಖ್ಯೆ ಮಗ್ಗಿ ಒಳಗೆ ಬರುತ್ತಾ? ಸಮಸಂಖ್ಯೆಗಳಿಂದ ಭಾಗ ಹೋಗುತ್ತಾ? ಇಲ್ಲ, ಅಂದ್ರೆ 2ರಿಂದ ಹೋಗೋದಿಲ್ಲ. ಈಗ 3 ನೋಡ್ರಿ, 3 ಎಂಟ್ಲೆ 24 ಅದ. ನೆಕ್ಸ್ಟ್ 3 ಒಂಬತ್ಲೆ 27 ಅದ. ಅಂದ್ರೆ ಮೂರರ ಮಗ್ಗಿ ಒಳಗೆ 25 ಅದ. ಇಲ್ಲಿ ನೋಡಿ, ಈಗ 25ನ್ನ ನಾವು 3ರಿಂದ ಭಾಗಿಸಿದಾಗ ಸಂಪೂರ್ಣವಾಗಿ ಭಾಗ ಹೋಗುತ್ತೇನು? ಇಲ್ಲ. ಯಾಕಂದ್ರೆ 3 ಎಂಟ್ಲೆ 24, 25ರಲ್ಲಿ 24 ಆದ್ರೆ 1 ಬರುತ್ತ. ಸೊ ಶೇಷ 1 ಬಂದ್ರೆ ನಮ್ಗೆ ಏನ್ ಅರ್ಥ ಆಗುತ್ತ?
ಇದು 3ರಿಂದ ಸಂಪೂರ್ಣವಾಗಿ ಭಾಗ ಆಗೋದಿಲ್ಲ, ಅದರಿಂದ 3 ಅಪವರ್ತನ ಆಗೋದಿಲ್ಲ. ನೆಕ್ಸ್ಟ್ 4 ನೋಡಿ, 4 ಸಮಸಂಖ್ಯೆ ಅದ, ಸಮಸಂಖ್ಯೆಗಳ ಮಗ್ಗಿಯಲ್ಲಿ ಬೆಸ ಸಂಖ್ಯೆ ಬರೋದಿಲ್ಲ. ಸೊ ನೆಕ್ಸ್ಟ್ 5, 5 ಬರುತ್ತೆ ನೋಡಿ, ಯಾಕಂದ್ರೆ ಈಗ 25ನ್ನ 5ರಿಂದ ಭಾಗಿಸಿದಾಗ ಏನ್ ಬರುತ್ತ? ಐದ್ ಐದ್ಲಿ 25. ಸೊ ಐದ್ ಐದ್ಲಿ 25 ಮಾಡಿದ್ರೆ ಏನಾಗುತ್ತೆ? 25ರಲ್ಲಿ 25 ಕಳೆದ್ರೆ 0 ಬರುತ್ತೆ. ಸೊ ಈಗ ಏನ 0 ಬರೋದ್ರಿಂದ ಈ ಶೇಷ 0 ಬಂದ್ರೆ ನಮ್ಗೆ ಏನ್ ಅರ್ಥ ಆಗುತ್ತೆ? ಶೇಷ 0 ಬಂದ್ರೆ ಸೊ ಆ ಕೊಟ್ಟಂತ ಸಂಖ್ಯೆ 5ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತದೆ ಅಂತ ಹೇಳಿ ಗೊತ್ತಾಗುತ್ತೆ. ಸೊ 5 ಏನಾಗುತ್ತ? 5 ಕೂಡ ಒಂದು ಅಪವರ್ತನ ಆಗುತ್ತೆ. ಈಗ 6 ಆಗೋದಿಲ್ಲ, 7 ಮಗ್ಗಿಯೊಳಗೆ 25 ಬರೋದಿಲ್ಲ, 8 ಬರೋದಿಲ್ಲ, ನೆಕ್ಸ್ಟ್ 9 ಬರೋದಿಲ್ಲ, 10 ಬರೋದಿಲ್ಲ. ಸೊ ಡೈರೆಕ್ಟ್ ಇನ್ನು 25 ಯಾವ ಮಗ್ಗಿಯೊಳಗೆ ಬರುತ್ತ ಅಥವಾ ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತಂದ್ರ 25ರಿಂದ ಮಾತ್ರ ಭಾಗ ಹೋಗುತ್ತ. ಅದು ಬಿಟ್ರೆ ಯಾವುದೇ ಸಂಖ್ಯೆ ಇಲ್ಲಿ ನೋಡಿ, 7 ತಗೊಂಡ್ ಟ್ರೈ ಮಾಡಿ, 7 25ನ್ನ 7ರಿಂದ ಭಾಗಿಸಿ ಏನಾಗುತ್ತೆ? 7 ಮೂರ್ಲೆ 21. ಸೊ ಇಲ್ಲಿ ಶೇಷ 4 ಬಂತು. ಸಂಪೂರ್ಣವಾಗಿ ಭಾಗ ಆಗ್ಬೇಕಾದ್ರೆ ಏನಾಗ್ಬೇಕಾಗಿತ್ತು? ಶೇಷ 0 ಬರ್ಬೇಕಾಗಿತ್ತು. ಸೊ 0 ಬಂದಿಲ್ಲ ಅಂದ್ರೆ ಇದು ಯಾವುದೇ ಸಂಖ್ಯೆಯಿಂದ ಈ 1 5 20 7ರಿಂದ ಕೂಡ ಇದು 25 ಏನಾಗೋದಿಲ್ಲ, ಸಂಪೂರ್ಣವಾಗಿ ಭಾಗ ಆಗೋದಿಲ್ಲ. ಸೊ ನಮಗೆ ಇಲ್ಲಿ ಏನ್ ಅರ್ಥ ಆಗತ್ತಂದ್ರ 25ನ್ನ 1 5 ಮತ್ತು 25ರಿಂದ ಬಿಟ್ರೆ ಯಾವುದೇ ಸಂಖ್ಯೆ ಅಥವಾ ಅಂಕಿಯಿಂದ ನಾವು ಸಂಪೂರ್ಣವಾಗಿ ಭಾಗ ಮಾಡಲು ಸಾಧ್ಯ ಇಲ್ಲ. ಹೌದು. ಸೊ ನಾವೀಗ ಏನ್ ಮಾಡೋಣ, ಇಲ್ಲಿ ಇವೇನಿವ 1 5 25 ಇವಕ್ಕೆ ಏನಂತಾರೆ? ಇವಕ್ಕ 25ರ ಅಪವರ್ತನಗಳು. ಓಕೆ, ಸೊ ಇದೇ ರೀತಿ ನಾವು ಅಪವರ್ತನಗಳನ್ನ ಕಂಡುಹಿಡಿಬಹುದಾಗಿದೆ. ಓಕೆ, ಅಪವರ್ತನಗಳು. ಸೊ ನೆಕ್ಸ್ಟ್ ಇನ್ನೊಂದು ಬೇರೆ ಸಂಖ್ಯೆ ತಗೊಂಡು ಟ್ರೈ ಮಾಡೋಣ. ಓಕೆ, ಸೊ ಇಲ್ಲಿ ನೋಡಿ. ಸೊ ನಾವು ಈಗ ಮೇಲಿನ ಉದಾಹರಣೆಗಳನ್ನ ನೋಡಿದ ತಕ್ಷಣ ಈಗ ಆಲ್ರೆಡಿ ನಾವು ಯಾವ ರೀತಿ ಅಪವರ್ತನಗಳನ್ನ ಕಂಡುಹಿಡಿಬೇಕು, ಸೊ ಕೊಟ್ಟಂತ ಸಂಖ್ಯೆಗೆ ಯಾವ್ದಾದ್ರು ಸಂಖ್ಯೆಗಳನ್ನ ಕೊಟ್ಟರೆ ಅದು ಅಪವರ್ತನ ಇದೆಯೋ ಇಲ್ಲೋ ಅನ್ನೋದನ್ನ ಯಾವ ತರ ಚೆಕ್ ಮಾಡಬೇಕು ಅನ್ನೋದನ್ನ ಈಗ ಆಲ್ರೆಡಿ ಕಲ್ತಿದೀವಿ. ಓಕೆ, ಸೊ ಈಗ ಏನ್ ಮಾಡೋಣ, ಇನ್ನೊಂದು ಎಕ್ಸಾಂಪಲ್ ಅನ್ನ ತೆಗೆದುಕೊಳ್ಳೋಣ. ಈಗ ನೋಡಿ, ಈಗ ನೆಕ್ಸ್ಟ್ 36 ಅದ. ಸೊ 36ಕ್ಕೆ ನಾವು ಈಗ ಏನ್ ಮಾಡೋಣ, ಅಪವರ್ತನಗಳನ್ನ ಕಂಡುಹಿಡಿಯೋಣ. ಓಕೆ, ಸೊ ಈಗ 36 ಅದ. 36 ಒಂದನ್ ಮಗ್ಗಿಯಲ್ಲಿ ಬರ್ತದ, ಹೌದು, ಒಂದರಿಂದ 36 ಭಾಗ ಆಗ್ತದ. ಯಾವುದೇ ಸಂಖ್ಯೆ ಇರ್ಲಿ ಆ ಸಂಖ್ಯೆ ಒಂದರಿಂದ ಭಾಗ ಹೋಗೇ ಹೋಗ್ತದ. ಓಕೆ, ಸೊ ಅದೊಂದು ನೆನ್ಪಿಡ್ಬೇಕು ನೀವು. ಓಕೆ, ಸೊ ಒಂದು ಈಗ ನೋಡಿ, 53 ಇದ್ರು ಒಂದ್ ಐವತ್ಮೂರ್ಲೆ 53, 48 ಇದ್ರು ಒಂದ್ ನಲವತ್ತೆಂಟ್ಲೆ 48, ಈ ತರ ಬರ್ತದ. ಅಂದ್ರ ಒಂದ್ ಇದ್ದಿದ್ ಏನ್ ಮಾಡ್ತೈತಿ, ಎಲ್ಲಾ ಸಂಖ್ಯೆಗಳನ್ನ ಸಂಪೂರ್ಣವಾಗಿ ಭಾಗ ಮಾಡೇ ಮಾಡ್ತದ. ನೆಕ್ಸ್ಟ್ 2 ತಗೊಳ್ಳಿ. ಈಗ 2 ಇದು ಸಮಸಂಖ್ಯೆ ಐತೆ ಅಂದ್ರೆ ಎಲ್ಲಾ ಸಮಸಂಖ್ಯೆಗಳು ಏನಾಗ್ತಾವ, ಎರಡರಿಂದ ಭಾಗ ಹೋಗೇ ಹೋಗ್ತಾವ. ನೆಕ್ಸ್ಟ್ 3, ಈಗ ಮೂರ್ಲೆ ಭಾಗ ಹೋಗ್ತೈತಿ ಇಲ್ಲೋ ಚೆಕ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಿ ನೀವು, ಕಾಮನ್ ಆಗಿ 36 ಬಾಗ್ಲಿ 3 ಮಾಡ್ತೀರಿ. ಸೊ 3 ಒಂದ್ಲೆ 3, 0 6 ತಗೋತೀರಿ. ಸೊ 3 ಎರಡ್ಲೆ 6. ಸೊ ಈಗ ಶೇಷ ಎಷ್ಟು ಬರ್ತದೆ, ಶೇಷ 0 ಬಂದ್ರೆ ನಮ್ಗೆ ಏನ್ ಅರ್ಥ ಆಗತ್ತೆ, ಇದು 36 ಇದ್ದಿದ್ದು ಏನಾಗುತ್ತೆ, 3ರಿಂದ ಸಂಪೂರ್ಣವಾಗಿ ಭಾಗ ಹೋಗೇ ಹೋಗ್ತದ. ಓಕೆ, ಸೊ ಈಗ ನೋಡಿ, ಸೊ ಅದರಿಂದ 3 ಕೂಡ 36ನ್ನ ಸಂಪೂರ್ಣವಾಗಿ ಭಾಗ ಮಾಡ್ತದ. ಅದೇ ರೀತಿ 4 ನೋಡಿ, 4 9 36 ಅಂದ್ರ 4ರಿಂದ ಕೂಡ 36 ಭಾಗ ಹೋಗ್ತದ. ಓಕೆ, ನೆಕ್ಸ್ಟ್ 5 ನೋಡಿ, 5 ಬೆಸ ಸಂಖ್ಯೆದ ಯಾವುದೇ ಸಮಸಂಖ್ಯೆಗಳು ಯಾವುದೇ ಬೆಸ ಸಂಖ್ಯೆಗಳಿಂದ ಭಾಗ ಹೋಗುವುದಿಲ್ಲ. ಈಗ ಸಮಸಂಖ್ಯೆ ಯಾವುದೇ ಆಗಿರ್ಲಿ, ಅದು ಯಾವುದೇ ಬೆಸ ಸಂಖ್ಯೆಗಳಿಂದ ಭಾಗ ಹೋಗುವುದಿಲ್ಲ ಒಂದನ್ನ ಬಿಟ್ಟ. ಓಕೆ, ಸೊ ಆದ್ದರಿಂದ ನೆಕ್ಸ್ಟ್ 6 ನೋಡಿ, 6 6 36, 6ರಿಂದ ಭಾಗ ಆಗ್ತದೆ. ನೆಕ್ಸ್ಟ್ 7, 7 ಬೆಸ ಸಂಖ್ಯೆದ. 8, 8 4 32, 8 5 40 ಬರ್ತದೆ. ಅಂದ್ರೆ 8ರ ಮಗ್ಗಿ ಒಳಗೆ 36 ಅದನು ಇಲ್ಲ. ಸೊ 8ರಿಂದ ಸಂಪೂರ್ಣವಾಗಿ ಭಾಗ ಆಗೋದಿಲ್ಲ. ನೆಕ್ಸ್ಟ್ 9ರಿಂದ ಭಾಗ ಆಗ್ತದೆ ನೋಡ್ರಿ, 9 4 36. ಅದ್ ಬಿಟ್ರೆ ನೆಕ್ಸ್ಟ್ ಯಾವ ಸಂಖ್ಯೆಯಿಂದ ಭಾಗ ಆಗ್ತದೆ ಅಂದ್ರ 12ರಿಂದ ಭಾಗ ಆಗ್ತದೆ, 12 3 36. ನೆಕ್ಸ್ಟ್ 12 ಬಿಟ್ರೆ ನೆಕ್ಸ್ಟ್ ಭಾಗಿಸಲ್ಪಡೋ ಸಂಖ್ಯೆ ಯಾವ್ದಾದ್ರೆ 18. 18 ಬಿಟ್ರೆ ನೆಕ್ಸ್ಟ್ ಡೈರೆಕ್ಟ್ 36ರಿಂದ ಭಾಗ ಆಗ್ತದೆ, 36 ಒಂದ್ಲೆ 36. ಸೊ ಇವು ಏನದಾವಲ್ಲ, 1 2 3 4 6 9 12 18, ಇವೇನ್ ಅಂಕಿ ಸಂಖ್ಯೆಗಳದಾವಲ್ಲ, ಇವಕ್ಕೆ ಏನಂತಾರಂದ್ರ 36ರ ಅಪವರ್ತನಗಳು ಅಂತಾರೆ. ಏನಂತಾರು? 36ರ ಅಪವರ್ತನಗಳು. ಓಕೆ, ಸೊ ಈ ರೀತಿ ನಾವು ಅಪವರ್ತನಗಳನ್ನ ಕಂಡುಹಿಡಿಬೋದು. ಓಕೆ, ಸೊ ಅಪವರ್ತನಗಳಂದ್ರೆ ಏನ ನಿಮ್ಗೆ ಆಲ್ರೆಡಿ ನಾ ಹೇಳಿನಿ. ಅಪವರ್ತನಗಳಂದ್ರೆ ಏನ? ಈ ಕೊಟ್ಟಂತ ಸಂಖ್ಯೆಯನ್ನ ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳು. ಈ ಕೊಟ್ಟಂತ ಸಂಖ್ಯೆ ಎಷ್ಟದ? 36ದ. 36ನ್ನ ಇವೆಲ್ಲ ಸಂಖ್ಯೆಗಳು ಸಂಪೂರ್ಣವಾಗಿ ಭಾಗ ಮಾಡ್ತಾವಲ್ಲ ನೋಡ್ರಿ. 2ಲೇನು ಸಂಪೂರ್ಣವಾಗಿ ಭಾಗ ಹೋಗ್ತದ, 4ಲೇನು ಸಂಪೂರ್ಣವಾಗಿ ಭಾಗ ಹೋಗ್ತದ. ಸೊ ಈ ರೀತಿ ಏನ್ ಸಂಪೂರ್ಣವಾಗಿ ಭಾಗ ಹೋಗುವ ಸಂಖ್ಯೆಗಳದಾವಲ್ಲ, ಇವಕ್ಕೆ ಏನಂತಾರು? ಅಪವರ್ತನಗಳು ಅಂತಾರ. ಓಕೆ, ಸೊ ಈ ರೀತಿ ನಾವು ಅಪವರ್ತನಗಳನ್ನ ಕಂಡುಹಿಡಿಬಹುದು. ಓಕೆ, ಸೊ ಈಗ ನೆಕ್ಸ್ಟ್ ನಾ ಈಗ ಏನ್ ಮಾಡ್ತೀನಿ, ನಿಮ್ಗೆ ಒಂದೆರಡು ಟ್ರೈ ಮಾಡಕ್ ಕ್ವಶನ್ಸ್ ಕೊಡ್ತೀನಿ. ಸೊ ನೀವು ಈ ಕ್ವಶನ್ಸ್ ಟ್ರೈ ಮಾಡಿ ಅಪವರ್ತನಗಳು ಕಂಡು ಹಿಡೀರಿ. ಸೊ ಅಪವರ್ತನಗಳನ್ನ ಕಂಡು ಹಿಡಿದು ಏನ್ ಮಾಡ್ರಿ, ಕಾಮೆಂಟ್ ಬಾಕ್ಸ್ ಒಳಗೆ ಕಾಮೆಂಟ್ ಮಾಡ್ರಿ. ಓಕೆ, ಸೊ ಈಗ ನೀವೇನ್ ಮಾಡ್ರಿ, 24ಕ್ಕೆ ಅಪವರ್ತನಗಳನ್ನ ಕಂಡು ಹಿಡೀರಿ. ಓಕೆ, ನೆಕ್ಸ್ಟ್ ಸಂಖ್ಯೆ ಯಾವ್ದಂದ್ರ 35ಕ್ಕೆ ಅಪವರ್ತನಗಳು ಯಾವ್ಯಾವ ಬರ್ತಾವ ಅನ್ನೋದನ್ನ ಕಂಡು ಹಿಡೀರಿ. ಅದ್ ಬಿಟ್ರೆ ನೆಕ್ಸ್ಟ್ 48ಕ್ಕೆ ಯಾವ್ಯಾವ ಸಂಖ್ಯೆಗಳು ಅಥವಾ ಯಾವ ಅಂಕಿಗಳು ಅಪವರ್ತನಗಳಾಗಿ ಬರ್ತಾವ ಅನ್ನೋದನ್ನ ಕಂಡು ಹಿಡೀರಿ. ಓಕೆ, ನೆಕ್ಸ್ಟ್ ಈಗ ನಾವು ಅಪವರ್ತನಗಳಂದ್ರೆ ಏನು, ಅಪವರ್ತನಗಳನ್ನ ಯಾವ ರೀತಿ ಬರಿಬೇಕು ಮತ್ತು ಅಪವರ್ತನಗಳು ಮತ್ತು ಯಾವ ರೀತಿ ಕಂಡು ಹಿಡಿಬೇಕು ಅನ್ನೋದನ್ನ ಈಗ ಕಲ್ತ್ವಿ. ನೆಕ್ಸ್ಟ್ ಈಗ ಏನ್ ಮಾಡೋಣ ನಾವು, ಅಪವರ್ತ್ಯಗಳು ಅಂತ ಬರ್ತದ. ಸೊ ಈಗ ಆಲ್ರೆಡಿ ನಾನು ಈಗ ಸ್ಟಾರ್ಟಿಂಗ್ ಹೇಳುವಾಗ ಹೇಳಿದ್ದೆ, ಸೊ ಅಪವರ್ತ್ಯಗಳು ಅಂತ ಹೇಳಿ ಟಾಪಿಕ್ ಬರ್ತದ ಅಂತ ಹೇಳಿ. ಸೊ ಈಗ ಏನ್ ಡಿಸ್ಕಸ್ ಮಾಡೋಣ, ಅಪವರ್ತ್ಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಈಗ ನೋಡಿ, ಅಪವರ್ತನಗಳಿಗಿಂತ ಅಪವರ್ತ್ಯಗಳು ವೆರಿ ಈಸಿ. ಯಾಕಂದ್ರೆ ನಾವು ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಸೊ ಆ ಎಕ್ಸಾಂಪಲ್ ನೋಡಿ. ಸೊ ಒಂದೇ ಎಕ್ಸಾಂಪಲ್ ದಿಂದ ನೀವು ಅಪವರ್ತಗಳಿಗೆ ಮತ್ತು ಅಪವರ್ತನಗಳಿಗೆ ಏನ್ ಡಿಫ್ರೆನ್ಸ್ ಅದ ಅನ್ನೋದನ್ನ ನೀವು ಅರ್ಥಕೊಳ್ಬಹುದು. ಓಕೆ, ಸೊ ಈಗ ಅಪವರ್ತ್ಯಗಳು ಅಂತದ. ಸೊ ಅಪವರ್ತ್ಯಗಳು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ಒಂದ್ ಸಂಖ್ಯೆ ತಗೊಳ್ಳೋಣ, 3. ಮೂರರ ಅಪವರ್ತ್ಯಗಳು ಯಾವ್ಯಾವ ಅಂದ್ರ, ಮೂರರ ಅಪವರ್ತ್ಯಗಳು 3, 6, 9, 12, 15, 18, 21, 24, 27, 30, 33, ಇದು ಹೀಗೆ ಕಂಟಿನ್ಯೂ ಆಗ್ತಾ ಹೋಗ್ತದ. ಓಕೆ, ಸೊ ಇದೇನ್ ಅರ್ಥ ಆಗುತ್ತೆ ನಿಮ್ಗೆ ನೋಡಿದ ತಕ್ಷಣ ಮೂರನ್ ಮಗ್ಗಿ ಏನೈತ್ಲ, ಮೂರ್ ಒಂದ್ಲೆ ಮೂರು, ಮೂರ್ ಎರಡ್ಲೆ ಆರು, ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ 12, ಮೂರ್ ಐದ್ಲೆ 15, ಮೂರ್ ಆರ್ಲೆ 18, ಈ ತರ ಏನ್ ಬರ್ತಾವಲ್ಲ ಇವೆಲ್ಲ ಏನ ಮೂರರ ಅಪವರ್ತ್ಯಗಳು. ಈ ಶ್ರೇಣಿ ಏನೈತ್ಲ, ಈ ಶ್ರೇಣಿಯನ್ನ ಏನಂತ ಕರೀತಾರೋ ಮೂರರ ಅಪವರ್ತ್ಯಗಳು ಅಂತ ಕರೀತಾರ. ಓಕೆ, ಮೂರರ ಅಪವರ್ತ್ಯಗಳು. ಸೊ ಇಲ್ಲಿ ಮೂರರ ಅಪವರ್ತ್ಯಗಳು ಏನದಾವಲ್ಲ ಇವು ಬರೆಯುವುದು ಎಷ್ಟು ಈಸಿ ನೋಡ್ರಿ. ಸೊ ಇವಕ್ಕ ಮೂರರ ಅಪವರ್ತ್ಯಗಳು ಅಂತ ಕರೀತಾರ. ಓಕೆ, ಅಲ್ಲಿ ಅಪವರ್ತನಗಳು ಇದ್ದಲ್ಲಿ ಏನ್ ಮಾಡ್ತೀರಿ, ಈಗ ಒಂದ್ ಫಾರ್ ಎಕ್ಸಾಂಪಲ್ ಒಂದ್ ಎಕ್ಸಾಂಪಲ್ ಕನ್ಸಿಡರ್ ಮಾಡೋಣ. ಈಗ ಇನ್ನೊಂದೆರಡು ಎಕ್ಸಾಂಪಲ್ ಬರೀ ನಾವು ಅಪವರ್ತಗಳಿಗೆ. ಸೊ ಈಗ ನಾಲ್ಕರ ಅಪವರ್ತಗಳ ಬರಿ ಅಂದ್ರೆ ಏನ್ ಮಾಡ್ತೀರಿ, ಈಗ ನಾಲ್ಕರ ಅಪವರ್ತಗಳ ಯಾವ ತರ ಬರೀಬೇಕು, ಸೇಮ್ ಅದೇ ತರ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ 12, ನಾಲ್ಕು ನಾಲ್ಕಲೆ 16, ನಾಲ್ಕು ಐದ್ಲೆ 20, ನಾಲ್ಕು ಆರ್ಲೆ 24, ನಾಲ್ಕು ಏಳೆ 28, ಈ ತರ ಬರ್ತಾ ಹೋಗ್ತಾ ಹೌದು. ಸೊ ಇದಕ್ಕೆ ಲಿಮಿಟ್ಸ್ ಇಲ್ಲ, ಈ ತರ ಕಂಟಿನ್ಯೂ ನೀವು ಬರೀತಾ ಹೋಗ್ಬೋದು. ನಾಲ್ಕು ಹತ್ತಲೆ ನಲವತ್ತಕ್ಕೆ ಸ್ಟಾಪ್ ಆಗಲ್ಲ ಇದು. ನಾಲ್ಕು ಒಂದು ಹನ್ನೊಂದ್ಲೆ 44, ನಾಲ್ಕು ಹನ್ನೆರಡ್ಲೆ 48, ಈ ತರ ಕಂಟಿನ್ಯೂ ಆಗ್ತಾ ಹೋಗ್ತದ. ಸೊ ನಮ್ಗೆ ಇವಕ್ಕೆ ಏನಂತಾರ, ಇವು ಅಪವರ್ತ್ಯಗಳು ಅಂತಾರ. ಈಗ ಏನ್ ಮಾಡೋಣ, ಅಪವರ್ತನಗಳಿಗೂ ಮತ್ತು ಅಪವರ್ತ್ಯಗಳಿಗೂ ಏನ್ ಡಿಫ್ರೆನ್ಸ್ ಅದ? ನಮ್ಗ ಅಪವರ್ತನಗಳು ಏನ್ ಕಂಡು ಹಿಡಿತಿದ್ವಿ ಅಲ್ಲಿ ಲಿಮಿಟೆಡ್ ಇದ್ವು. ಸೊ ಅಪವರ್ತ್ಯಗಳಿಗೆ ಏನ ಲಿಮಿಟ್ಸ್ ಇಲ್ಲ. ಓಕೆ, ಸೊ ಈಗ ಒಂದ್ ಎಕ್ಸಾಂಪಲ್ ತಗೊಳ್ಳೋಣ. ಈಗ 6 ಅನ್ನೋ ಒಂದ್ ಸಂಖ್ಯೆ ತಗೊಳ್ಳೋಣ. ಸೊ 6ಕ್ಕೆ ಅಪವರ್ತನಗಳನ್ನು ಈ ಸೈಡ್ ಬರೆಯೋಣ, ಅಪವರ್ತನಗಳು. ನೆಕ್ಸ್ಟ್ ಅಪವರ್ತ್ಯಗಳನ್ನ ಈ ಸೈಡ್ ಬರೆಯೋಣ. ಓಕೆ, ಅಪವರ್ತ್ಯಗಳು. ಸೊ ಇದರಿಂದ ನಮ್ಗೆ ಏನ್ ಹೆಲ್ಪ್ ಆಗತ್ತಂದ್ರ ನಾವು ಡಿಫ್ರೆನ್ಸ್ ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಓಕೆ, ಸೊ ಇಲ್ಲಿ 6 ಅದ, 6 ಅಪವರ್ತನಗಳು ಯಾವ? 6 ಒಂದರಿಂದ ಭಾಗ ಹೋಗ್ತದ. ನೆಕ್ಸ್ಟ್ ನೋಡಿ, 6 ಮತ್ತೆ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದ ನೋಡಿ, ಒಂದ್ ಬಿಟ್ರೆ ಆ ಸಮಸಂಖ್ಯೆ ಐತಂದ್ರ ಸಮಸಂಖ್ಯೆ ಎರಡ, ಎಲ್ಲಾ ಸಮಸಂಖ್ಯೆಗಳು ಏನಾಗ್ತಾವ, ಎರಡರಿಂದ ಭಾಗ ಹೋಗಿ ಹೋಗ್ತಾವ. ಅಂದ್ರೆ 1 2. ನೆಕ್ಸ್ಟ್ ಮೂರನ್ ಮಗ್ಗಿ ಒಳಗೆ 6 ಬರ್ತದ ನೋಡ್ರಿ, ಮೂರ್ ಎರಡ್ಲೆ 6 ಬರ್ತದ. ಓಕೆ, ನೆಕ್ಸ್ಟ್ ಅದ್ ಬಿಟ್ರೆ 6 ಯಾವ ಮಗ್ಗಿ ಒಳಗೈತಿ, 6 ಆರನ್ ಮಗ್ಗಿ ಒಳಗ್ ಬಿಟ್ರೆ ಮತ್ತೆ ಯಾವ ಸಂಖ್ಯೆ ಅಥವಾ ಮತ್ತೆ ಯಾವ ಅಂಕಿ ಒಳಗು ಇಲ್ಲ. ಅಂದ್ರೆ ಮತ್ತೆ ಯಾವ ಅಂಕಿ ಸಂಖ್ಯೆಗಳಿಂದನೂ 6 ಸಂಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಅದೇ 6ರ ಅಪವರ್ತ್ಯಗಳನ್ನ ಬರೀರಿ ಅಂದ್ರೆ ಏನ್ ಮಾಡ್ತೀರಿ, ಅಪವರ್ತ್ಯಗಳು ಆರ್ ಒಂದ್ಲೆ ಆರು, ಆರ್ ಎರಡ್ಲೆ 12, ಆರ್ ಮೂರ್ಲೆ 18, ಆರ್ ನಾಲ್ಕಲೆ 24.
ಆರ್ ಐದ್ಲೆ 30, ಈ ತರ ಬರಿತಾ ಹೋಗ್ಬೋದು. ಸೊ ಡಿಫ್ರೆನ್ಸ್ ನಿಮ್ಗೆ ಅರ್ಥ ಆಗತೈತಿ ಇಲ್ಲಿ. ಇಲ್ಲಿ ನೋಡ್ರಿ, ಕೊಟ್ಟಂತ ಸಂಖ್ಯೆಯನ್ನ ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳಿಗೆ ಅಪವರ್ತನಗಳಂತಾರ. ಓಕೆ, ನೆಕ್ಸ್ಟ್ ಈಗ ಸಂಖ್ಯೆಯ ಬಟ್ ಇಲ್ಲಿ ಏನದ, ಕೊಟ್ಟಂತ ಸಂಖ್ಯೆಯಿಂದ ಭಾಗಿಸಲ್ಪಡುವ ಸಂಖ್ಯೆಗಳಿಗೆ ಏನಂತಾರ, ಅಪವರ್ತಗಳು ಅಂತಾರೆ. ಇನ್ನೊಮ್ಮೆ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊರಿ. ಕೊಟ್ಟಂತ ಸಂಖ್ಯೆಯನ್ನ, ಈಗ ಏನ್ ಕೊಟ್ಟಂತ ಸಂಖ್ಯೆಯನ್ನ, ಇದೇನ್ ಆರ್ ಕೊಟ್ಟಲ್ಲ, ಈ ಕೊಟ್ಟಂತ ಸಂಖ್ಯೆಯನ್ನ ಸಂಪೂರ್ಣವಾಗಿ ಭಾಗಿಸುವ ಸಂಖ್ಯೆಗಳನ್ನ ಏನಂತಾರು, ಅಪವರ್ತನಗಳಂತಾರ. ಓಕೆ, ಅಪವರ್ತಗಳಂದ್ರೆ ಏನ, ಕೊಟ್ಟಂತ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳೇನ್ ಬರ್ತಾವಲ್ಲ ಅವಕ್ಕ ಅಪವರ್ತಗಳು ಅಂತಾರೆ. ಇವ ಭಾಗಿಸುವ ಸಂಖ್ಯೆಗಳು, ಇವ ಭಾಗಿಸಲ್ಪಡುವ ಸಂಖ್ಯೆಗಳು ಅಪವರ್ತಗಳು. ಓಕೆ, ಸೊ ನಾವು ಈ ರೀತಿ ಡಿಫ್ರೆನ್ಸ್ ಬರೆಯೋದು. ಇದು 6ಕ್ಕೆ ಬರ್ದೀವಿ. ಓಕೆ, ನೆಕ್ಸ್ಟ್ ಇದೇ ರೀತಿ ನೀವು ಟ್ರೈ ಮಾಡ್ರಿ. ಈಗ ಯಾವ 8 ಈ ಅಂಕಿಗೆ ಬರೆಯೋಣ. ಓಕೆ, 8 1ರಿಂದ ಭಾಗ ಹೋಗ್ತದೆ, 2ರಿಂದ ಭಾಗ ಹೋಗ್ತದ, ನೆಕ್ಸ್ಟ್ ಬಿಟ್ರೆ 4ರಿಂದ ಭಾಗ ಹೋಗ್ತದ, ನೆಕ್ಸ್ಟ್ 8ರಿಂದ ಭಾಗ ಹೋಗ್ತದ ಸಂಪೂರ್ಣವಾಗಿ. ಬಟ್ 8ರ ಅಪವರ್ತಗಳು ಯಾವ ತರ ಬರೀತೀರಿ, 8, 16, 24, 32, 40 ಈ ತರ ಬರಿತಾ ಹೋಗ್ತೀರಿ, ಹೌದು? ಸೊ ಇಲ್ಲಿ ನಮಗೆ ಏನ್ ಅರ್ಥ ಆಗುತ್ತೆ, ಇದೇನು ಅಪವರ್ತನಗಳಂತಾರೇನು, ಕೊಟ್ಟಂತ ಸಂಖ್ಯೆಯನ್ನ ಸಂಪೂರ್ಣವಾಗಿ ಭಾಗಿಸುವ ಸಂಖ್ಯೆಗಳು ಇವು. ಅದ ಕೊಟ್ಟಂತ ಸಂಖ್ಯೆಯಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆಗಳು ಇವು. ಓಕೆ, ಸೊ ನಿಮ್ಗೆ ಡಿಫ್ರೆನ್ಸ್ ಅರ್ಥ ಆಗ್ತದ. ಸೊ ಇದೇನದಲ್ಲ, ಇದು ಅಪವರ್ತನಗಳು ಮತ್ತು ಅಪವರ್ತಗಳು ಇವಕ್ಕ ಡಿಫ್ರೆನ್ಸ್. ಸೊ ನಾವು ಈ ಕ್ಲಾಸ್ನಲ್ಲಿ ಏನ್ ಮಾಡಿದ್ವಿ, ಅಪವರ್ತನಗಳಂದ್ರೆ ಏನು, ಅವನ್ನ ಯಾವ ತರ ಫೈಂಡ್ ಔಟ್ ಮಾಡ್ಬೇಕು, ಅದೇ ರೀತಿ ಅಪವರ್ತಗಳಂದ್ರೆ ಏನು, ಸೊ ಅಪವರ್ತನಗಳಿಗೂ ಮತ್ತು ಅಪವರ್ತಗಳಿಗೆ ಏನ್ ಡಿಫ್ರೆನ್ಸ್ ಅದ ಅನ್ನೋದನ್ನ ಈ ಕ್ಲಾಸಿನಲ್ಲಿ ಕಲ್ತೀವಿ. ಸೊ ನಾವು ನೆಕ್ಸ್ಟ್ ಕ್ಲಾಸಿನಲ್ಲಿ ಹೊಸ ಟಾಪಿಕ್ ದೊಂದಿಗೆ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಇಲ್ಲಿ ನೀವು ಈಗ ಇನ್ನೊಂದೆರಡು ಈಗ ಅಪವರ್ತನಗಳನ್ನ ಬರೆಯೋಕೆ ಆಲ್ರೆಡಿ 2 ಕ್ವಶನ್ಸ್ ಕೊಟ್ಟಿದ್ದೆ. ಸೊ ಅಪವರ್ತಗಳನ್ನ ಬರೆಯೋಕೆ ಒಂದೆರಡು ಕ್ವಶನ್ಸ್ ಕೊಡ್ತೀನಿ, ಸೊ ಟ್ರೈ ಮಾಡಿ. ಸೊ ಅಪವರ್ತಗಳನ್ನ ಯಾವ ರೀತಿ ಬರೀತೀರಿ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ಈಗ ಅಪವರ್ತಗಳು ಅಂದ್ರೆ ನೋಡಿ, ಈಗ 7 ಈ ಸಂಖ್ಯೆಗೆ ಮತ್ತು 13 ಇವೆರಡು ಸಂಖ್ಯೆಗಳಿಗೆ ಏನ್ ಬರೀರಿ, ಮಿನಿಮಮ್ 5 5 ಅಪವರ್ತಗಳನ್ನ ಬರೀರಿ. ಓಕೆ, ಸೊ ಇಷ್ಟು ಈ ಕ್ಲಾಸಿನಲ್ಲಿ ನಾವು ಡಿಸ್ಕಸ್ ಮಾಡಿದ್ದಾಯ್ತು. ಸೊ ನಾವು ನೆಕ್ಸ್ಟ್ ಕ್ಲಾಸಿನಲ್ಲಿ ಹೊಸ ಟಾಪಿಕ್ ದೊಂದಿಗೆ ಸ್ಟಾರ್ಟ್ ಮಾಡೋಣ. Okay, thank you.